ನಾನೇನು ಬಲ್ಲೆನು ನಿನ್ನ ತವರೂರ, ನಾನೇನು ಬಲ್ಲೆನು ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ತೋರಿಸು ಬಾರ ತವರೂರ.
ತಂದ್ರು ಅಕ್ಕಿ ನುಚ್ಚು ತಂದ್ರು, ಹೋಳ್ಗೆ ಮಾಡಿದ್ವಿ, ತಿಂದ್ವಿ. ಸೀರೆ ಉಡಿ ಹನುಮಂತೇವ್ರಿಗೆ ಕಳಿಸಿ.
ಆವಾಗಿನ ಕಾಲನ ಹಂಗಿತ್ತು.
ಏನಿತ್ತಪ್ಪ ಕಾಲ ಅವಾಗ?
ಏ ಚಾ ಗ್ಯಾರಂಟಿ.
ಭಾಗ್ಯ ಭಾಗ್ಯ ಸೃಷ್ಟಿ, ನೀನು ಹೋಗಿ ಅಮ್ಮಿ, ಕಡಕ್ ಮಾಡು.
ಯಾರು ಮಾಡ್ಬೇಡ್ರಿ ಅಲ್ಲ, ಚಾನ ಮಾಡ್ಬೇಡ್ರಿ ಇವತ್ತ.
ನಿನಗ ಸುಜಾತ
ಹಾಲು ಪಾಕೆಟ್ದಾಗ ಅದ ನೋಡು ಕಾಕ, ನಿನ್ ರಾತ್ರಿ ತಂದಾರ ನೋಡು, ಅವನ್ನ ಹಾಕು.
ಈಕಿಲ್ಲ, ಈಕಿ ಸುಜಾತ ಬಂದ.
ಹಾಂ,
ಬೆಳಗ್ ಮಾಡ್ಬೇಡವ ಯಾವ ಜರ ಕಡಕ್ ಮಾಡು.
ಇಬ್ಬರಿಗೆ ಮಾಡ್ಯ ನಾಳು.
ಒಂದ ಸೀರೆಪ್ಪ ಅವು, ಒಂದ ಸೀರೆ. ಲೂಲಿಗೆ ಹಂಗ ತಗೊಂಬಂದಿದ್ದಿಲ್ಲ ನಾನು ಒಂದ್ ಸೀರೆನ.
ಯಾರ ಬಿಡು, ಮಾಡ್ಯಾರ ಮುಗಿತು.
ಮತ್ತೆ ಅದ ಒಂದ ಸೀರೆದ.
ನಮ್ಮ ಅಕ್ಕ ಇಸ್ಕೊಂಡ್ ನೋಡು.
ತಸ್ಕೊಂಬಂದಿ.
ಅಯ್ಯೋ, ಬಲ್ ಡೇಂಜರ್ ಐತೆ ಅದು.
ಈಗ ಆ ಕಡೆ ಮೋರಿ ಕಡೆ ಮಾಡು, ನಳದಾಗ ಬರ್ತಾವು. ಸಿಂಕಿನ ಕಡೆ ಮಾಡ್ಬೇಡ, ಮೋರಿ ಕಡೆ ಮಾಡೋದನ್ನ.
ಆ ಹುಡುಗರು ಒಮ್ಮೊಮ್ಮೆ
ಏನು?
ಆ ಶವರ್ದು ಸರ್ಕ ಅವ್ರಿಗೆ ನೀರು ಬೀಳ್ಕೊತಾವ, ಅವ್ರಿಗೆ ಇದಾಕತ್ತದ.
ಯಾಕಡೆ ಚಾಲು ಮಾಡ್ಬಿಡ್ತಾರೆ.
ಅದು ಹೆಚ್ಚು ಕಡೆ ಕಾಕ್ ಇರ್ಸೋದಿಲ್ಲ, ಅಚ್ಚ ಕಡೆ ಕಾಕ್ ಇರ್ತದೆ. ಹೆಚ್ಚು ಕಡೆ ಕಾಕಿ ಕೈ ಅಂದ್ರೆ ಮ್ಯಾಲಿಂದ ಬರ್ತಾವ ನೀರು.
ಆ ಮೋರಿ ಕಡೆ ಮಾಡೋದನ್ನ ಕಾಕ.
ಅಲ್ಲ, ಹೆಂಗ್ ಬರ್ತಾವ ಗೊತ್ತಾನು? ಹಿಂಗ್ ಬಗ್ಗೆ ಚಾಲೂ ಮಾಡೋದ್ರಾಗ ದಬ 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 ತಲಿ ಮ್ಯಾಗ ಹಿಂಗೆ ಮಾಡಿಗೆ ಬಾಗಿನ ತಲಿ ಮ್ಯಾಗ ಹತ್ಕೊಂಡ್ಬಿಟ್ನಿ
ಹೌದೌದೌದು. ಮನಿ ಎಲ್ಲ ನೀರ್ ಆತಾವ್ ಚೋಟಿ, ಸುಮ್ಮೂರು ಮಳಿ ಬರಾಕತ್ತೈತಿ.
ಅಲ್ಲಿ ಗ್ಯಾಲರಿಯಾಗ ಹೋಗಿ
ಹಿಂಗಾಗಿ ಯಾರು ಚಳಿ ಸಗತಿ
ಯವ್ವ, ಒಂದ್ ತಿಕ್ಳಿ ಕೊಡು ಬಾಗು ನನಗೆ, ತಿಕ್ಳಿ ಕೊಡು.
ಈಗ ನೆಲದ ಮ್ಯಾಗ ಜಗ್ಗದವು.
ಅಲ್ಲ, ಈಗ ಒಟ್ಟು ಚಂದ ಆತಲ್ಲ ಕಾರ್ಯಕ್ರಮ.
ಯಾವಾಗ ಬೇಡವಾ ಅದನ್ನ?
ನಿಂದೆ ಅದು.
ಹ್ಮ್, ಜೀ ಇಲ್ಲದು ಈಗ.
ಮನೆಗಳಾಗಿ ಹೋಗಿ
ಊಟ ಅಡಿಗೆ ರುಚಿ ಆಗಿತ್ತ ಇಲ್ಲ?
ಯಾವಾಗ ಏನೂ ತಪ್ಪಿಲ್ಲ, ಎಲ್ಲ ಬರೋಬ್ಬರಿ ಆಗೈತಿ.
ತಪ್ಪೇನಾತು? ಅಲ್ಲ, ಸೊಲ್ಲಾಪುರ ಕ್ವಾಲಿ ಅಂತಿದ್ದಿ, ಬಂದ್ಕು ಮೊಮ್ಮಗಳ ಕಾರ್ಯಕ್ರಮ ಚಂದ ಆತಲ್ಲ.
ಚಲೋ. ಆ ನಮಗೆ ಬೀಡಿ ಪಾಡಿ ಸೇರಲ್ಲ, ಇದು ಒಂದೇ ನೋಡು. ಇದು ಅಂಗಡಿ ಹೋಗಿ ಅಂಗಡಿನೂ ಸಿಗೋಳು, ಅಂಗಡಿಗೆ ಹೋಗ್ಬೇಕಂದ್ರೆ ಒಂದು ಅಂಗಡಿ ಸಿಗೋಳು.
ಹ್ಮ್
ಯಾರ್ದೇವ್ರ ಚಿಂತೆ ಅವ್ರಿಗೆ ಇರುತ್ತಲ್ಲ.
ಅಲ್ಲ, ಈ ಇಪ್ಪತ್ತು ಲಕ್ಷ ಇಪ್ಪತ್ತು ಸಾವಿರ ಖರ್ಚು ಮಾಡಿದ್ದು ಏನೂ ಅನಿಸ್ಲಿಲ್ಲ. ಅವನು ಮಕ್ಕಳಿನ ಹಡ ಬೀಡಿ ಸಿಗ್ಲಿಲ್ಲ.
ಏಯ್, ಮತ್ತೆ ಬೀಡಿ ಸಿಗಲ್ಲ ಅಂತ ಹೇಳ್ತೀನಿ ಅವನು ನಿಂದು.
ಎಲ್ಲ ಬರೋಬರಿ ಆಗೈತಿ.
ಒಂದ್ ಉಳ್ಳಾಗಡ್ಡಿ ಮೂಸಿ ನೋಡ್ಕೊಂತ ಕುಂದ್ರು. ಬೀಡಿ ನಾತ್ ಬೀಡಿ ನಾತ್ ಬಂದಂಗ ಆಗುತ್ತೆ.
ನೀನೇ ನೀನೇ ನೋಡು.
ತಗೋ ತಗೋ.
ಅಲ್ಲ, ರಾತ್ರಿ ನೀನ್ ನಾಳೆ ಕೇಳಾಕತ್ತಿದ್ನಲ್ಲ, ಏನಂದ್ಯಪ್ಪ ರಾತ್ರಿ ಲಿಫ್ಟ್ನ್ಯಾಗ?
ಎಲ್ಲಿ?
ಅಲ್ಲಿ ಲಿಫ್ಟಿನ್ಯಾಗ ಏನ ಅನ್ನತ್ತಿದ್ನಲ್ಲ ನೀನ್ ನಾಳೆ?
ಬೀಡಿ ಪಡಿ ಕೊಡಿಸ್ತೀನಿ ಪಡಿಸ್ತೀನಿ ಅನ್ಲಿಲ್ಲ ಅನ್ನೋ ದೀಪಕ್.
ಅಂದ.
ಏನಂದ?
ಈಗ ಸುಟ್ಟಿ ಅದಾವ ಮನ್ಯಾಗ ಅದಾವ ಅಂತ ಹೇಳಿದ್ನು.
ತೂ ಏನೋ ನನ್ನ ಬಾಯ ಮಣ್ಣು ಹಾಕಿದ್ರಿ ಇವ್ರು.
ಅದಾವ ಮನ್ಯಾಗ, ಮನ್ಯಾಗ ಒಂದು ಬೀಡಿ ಇಲ್ಲ.
ಅಲ್ಲಿ ಎಂತ ನಸೀಬ್ ಅಂತೀನಿ ನೋಡ್ರಿ ನಮ್ಮ ಅಪ್ಪಂದು. ನಿಮ್ಮ ಅಪ್ಪಗೆ ಬಿಡಿ ಪಡಿ ಅದ ಇಲ್ಲ ಏನ್ ತುಂಬ ಅಂತೀನು ಅಂತ ಹಳೆ ಅದ ಕೇಳೋಕತ್ತಾನ್ರಿ. ಏನ್ ವ್ಯವ ಹ್ಞೂ, ತಪ್ಪಿಲ್ಲ ಒಂದು.
ಅಲ್ಲ, ಆ ಕೇಳೋದು ಬಿಡ, ಬರೋಬರಿ ಕೇಳೋಣ. ಆಕಿ ಎಲ್ಲ ಮನ್ಯಾಗ ಅದಾವ ಅಂತ ಹೇಳ
ಈಕಿ ನನಗೆ ಮೋಸ ಮಾಡ್ಬಿಟ್ಲು ಮಮ್ಮ.
ಬಾ ಮಣ್ಣು ಹಾಕಿದ್ರು.
ಬಾಯ ಮಣ್ಣಾಕಿ.
ಅಕ್ಕಿ ಏನ್ ಹಾಕಿನ್?
ಮತ್ತು ಅದಾವ ಅಂತ ಹೇಳಿದ್ರಲ್ಲ, ಎಲ್ಲಲ್ಲ ಏನು ಒಂದು ಬೀಡಿನೂ ಇಲ್ಲ.
ಹ್ಞೂ, ಇದ್ದಿಲ್ಲ ಅನ್ ಮತ್ತೆ.
ಎರಡೆರಡು ಬಿಡಿ ಕೊಡಾತ ಚೂಟಿ ಈಗ.
ಅಕ್ಕಿ ಕಂಟ್ರೋಲ್ ಮ್ಯಾಗ ಕೊಡಕತ್ತಾಳ ಆಕಿ.
ಏ ಒಟ್ಟ ಇಲ್ಲಿ ಮನೇಲಿ ಎಂಟು ಬಿಡಾಗದಿ ನೋಡು.
ಏನಪ್ಪ ರವಿ ರವಿ
ಎಂಟ ಬಿಡಿಯಾಗದಿಯಲ್ಲಪ್ಪ. ಊಟ ಇರ್ಲಿಕ್ಕೂ ನಡೀತೈತಿ, ಬೀಡ್ ಇರ್ಬೇಕ್ರಿ ನಮ್ಮ ಅಪ್ಪಗ. ಎಂತ
ಆದ್ರೂ ಚೈನ್ ನಾ ಅನ್ಕೊಂಡಂಗ ಆಕಿ ಸಿಗ್ಲಿಲ್ಲ.
ನಿನ್ನೆ ಫಂಕ್ಷನ್ ನಡೆಯುತ್ತದೆ.
ಅಲ್ಲ, ದುಕಾನ್ದಾಗ ಅವ್ರು ಇಲ್ಲದಿದ್ ನಾ ಏನ್ ಮಾಡಕ್ಕಾಗತ್ತ?
ಇಲ್ಲ, ಚಂದದವಲ್ಲ ನೋಡಿ, ಎಟ್ ಮಸ್ತಿಗ್ಯಾವ
ಚಲೋ ಅವಕ್ಕೇನಾಗ್ಯದ?
ಅಕ್ಕಿ ಮಮ್ಮಿ.
ನನಗ ದೊಡ್ಡ ಸೈಜ ಹಿಂಗ್ ರಿ ಹಿಂಗ್ ರಿಂಗ್ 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 ಹಿಂಗ್ ರಿಂಗ್ ಇರ್ತಾವಲ್ಲ ಅಂತಾವು.
ಹಂಗಲ್ಲ, ಗೆಜ್ಜಿ
ನಾ ಏನ್ ಸರ್ ಕೇಳಿ ಕೇಳು, ನಾಲ್ಕೂವರೆ ಐದು ತೊಲಿ ತನ ತೆಗೀರಿ ಅಂದೆ ನಾನು.
ಅವು ಗೆಜ್ಜೆ ಆಗ್ಬೇಕು, ಹಿಂಗೆ ಗೆಜ್ಜೆ ಇಡೋಣ ಗಿಲ್ಲ ಅಂತವಲ್ಲ ಅಂಥವು
ಹಾ, ಮುತ್ತೆ ಏನ್ ಹೇಳಿದ್ದ, ಇಷ್ಟು ರೊಕ್ಕ ಕೊಡ್ತೀನಿ ಅಷ್ಟ್ರಾಗ ಗಿಲ್ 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 ಅನ್ನೋ ತೊಂಬ ಅಂತ ಮುತ್ತೆ ಹೇಳಿದ್ದ.
ಹ್ಮ್, ಗೆಜ್ಜಿಗಿಲ್ಲ.
ರೊಕ್ಕ ಕೊಟ್ಟು ಈ ಸಿಗ್ಲಿಲ್ಲ ಪತ್ತಾರ ಅಂಗಡ್ಯಾಗ ಅವ್. ನಾವು ನಾವು ಏನ್ ಮಾಡ್ತೀವಿ ಹೇಳು.
ತೂಯುನು ಅವನು ಎಂತ ಅನಗ್ಲಪ್ಪ ಇದು ನಂದು.
ಇವೆಲ್ಲ ಗೂಡ್ಸ್ ಬಂದಂಗೆ ಆತವ, ಬಿಟ್ಟು ಬಿಡ್ತೀನಿ.
ಈ ಅವ್ರಿಗೇನು ಗೊತ್ತ ಮರೇ, ಮಾಡಿ ಏನಾಗೈತಿ. ಅವಿ ಒಂದ್ ಎಂಟಕ್ಕ ಎದ್ದೀವಿ, ಒಂಬತ್ತಾತು, ಇಟ್ಟು ಚಹಾ ಕೊಡಕ್ ತಯಾರಿಲ್ಲ ನೀವು.
ಚಾ ಇಲ್ಲ, ಏನ್ ಮಾಡ್ಬೇಕು? ಸೊಲ್ಲಾಪುರಕ್ಕೆ ಬಂದು
ಕಾಕ ಒಂದ್ ಲೀಟ್ರ್ ಪ್ಯಾಕೆಟ್ ಸಂಜಿನಾಗ ಹಾಲು ತಂದಾನ ನೋಡಮ್ಮ, ಯಾರು ಯಾವಾಗ ಮಾಡಿಕೊಡ್ತೀರಿ.
ಹಾಂ ಹಾಲು ಬೇಕಂತೇಳಿ ಮುಂಜಾನೆ ಹೇಳೋದಾಗಲ್ಲ ಅಂತೇಳಿ.
ಒಂದು ಅರ್ಧ ಸೆಂಟ್ ಉಳೀತು, ಅಟು ಇಟ್ಟು ಅಟು ಇಟ್ಟು.
ಹ್ಞೂ ಹೌದು, ಮತ್ತೆ
ಇಲ್ಲಿ ಏನಾರ ಆಲಿ ಇದ ಬೇರೆ ಅದ, ಅದು ಒಣ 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 ಮಾಡಿ ಬಳ್ಕೊಂಡು ತೊಳ್ಕೊಂಡು.
ಗಂಗವನು ಏನು ಬೇಷ ಬೇಷಾಗ್ಯಾರಂತ ಅಂದ್ರು ಗಂಗವನು.
ಆ
ಎಲ್ಲ ಸಂಪಾತು.
ಮನೆ ಮನಿನೂ ಮನಗಂಡಾಗೈತೆ, ಏನು ತಪ್ಪಿಲ್ಲ ಬಿಡು ಅಂತ ಅಂದ್ರು.
ಗಂಗುವ ಹ್ಮ್ ಮತ್ ತಪ್ಪು ಎದ್ರಾಗೈತಂತ,
ಕಾರಣು ಚಲೋ ಆತು, ಎಲ್ಲ ಚಲೋ ಅಂತ ಹೇಳಿದ್ರಂದೆ.
ಅಡಿಗೆ ಹೆಂಗಾಗೈತಂದ್ರು.
ಅಯ್ಯೋ, ನಾವು ಚಂತನ ಹೇಳ್ಬೇಕು ಈಗ.
ಅಡಿಗೆ ಸಿಹಿ ಚಲೋ ಆಗ್ಯದ, ಅಡಿಗೆ ಮಸ್ತ್ ಆಗ್ಯದ ಅದು.
ಹ್ಮ್
ಅಡಿಗೆ ಒಂದು ನಂಬರ್ ಆಗೈತೆ.
ಹ್ಮ್
ಇನ್ನೇನು ಒಂದ್ ಬೀಡ್ ಸಿಗ್ಲಾರ್ದ ಒಂದ ಈಗ ತ್ರಾಸ ಆಗಿದ್ದು.
ಬೀಡ್ ಸಿಗ್ಲಿರೋದು ಒಂದೇ ಈ ಸದ್ಯಕ್ಕೆ ಪ್ರಾಬ್ಲಮ್ ಆಗಿ, ತಪ್ಪಂದ್ರೆ ಒಂದೇ ಈ ಸದ್ಯಕ್ಕಾಗಿದ್ದು.
ಆ ಬೀಡಿ ಬಿಡೋದು ಒಂದಿನ ಬಿಟ್ಟು ಸಾಕು.
ಹಾಂ, ಮತ್ತೆ ಎಷ್ಟು ದೊಡ್ಡ ಮನಸ್ಸು ಮಾಡ್ಯಾನಲ್ಲ ಮಮ್ಮಿ ನಮ್ಮಪ್ಪ. ನೀನೇ ಕವಳಸ್ತೀವ, ನೀ ನೆನಪು ಮಾಡ್ಕೊಡ್ತೀನಿ ನೀನು.
ಇಲ್ಲ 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 ಇಲ್ಲ, ಅಲ್ಲ ಕೇಳ್ಬೇಕಲ್ವಾ, ನೀವು ಕಜ್ಜಿ ಮಾಡ್ಲಿಕ್ಕೂ ನಾ ಕಜ್ಜಿ ಮಾಡ್ಬೇಕಿಲ್ಲ ಹೌದಿಲ್ಲ.
ಅಲ್ಲ, ಅವ ಮರ್ತೀನಂದ್ರು ನೀ ಮರ್ಯಾಕ್ ಬಿಡವಲ್ಲ.
ಅವು ಏನೇನು ಉಳ್ದವ ಕಡಿಗೆ ತೆಗಿರಿ ಅವನ್ನ.
ಹ್ಮ್ ನೋಡು, ಇನ್ನೊಂದು ತಿಂಗಳು ಅಪ್ಪತ್ತು ಇಲ್ಲೇ ಇದ್ದು ಎಲ್ಲ ವ್ಯವಸ್ಥಿತ ಮಾಡಿ ಹೋಗ್ ನೀನು ಊರಿಗೆ.
ಅವು ಕಾಯಿಪಲ್ಯ ಏನೇನು ಉಳ್ದವ ಕಡೆಗೆ ತೆಗೆದು ಇಡ್ರಿ, ಅವು ಕೆಡಂಗಿಲ್ಲ ಅದು.
ಏ ಅಪ್ಪ, ನೀ ಏನು ಕಾಳಜಿ ಮಾಡ್ಬೇಡ, ಈ ಹೇಳನೆ ಎಲ್ಲ ವ್ಯವಸ್ಥೆ ಮಾಡ್ತಾನೆ ನಿನಗೆ.
ಹಂಗಲ್ಲ ಅಂದ್ರೆ ಇವು ಕಾಯಿಪಲ್ಯಗಳು
ಅವು ಮಾಡ್ತೀವಿ ಬಿಡು.
ಇವ್ ತೆಗಿತೀವಿ ಈಗ, ಏನು ಊರಿಗೆ ಹೋಗೋಣ ಇರೋಣ
ನಾವು ಇಲ್ಲೇ ಇರೋದು, ಊರಿಗೆ ಬರ್ತೀನಿ
ಯಾವ್ರಿಗೆ?
ಏನಂಜಲ
ನಮ್ಮೂರಿಗೆ.
ನಿಮ್ಮೂರು ಯಾವ್ದು?
ನಾನು ತೋಡ
ನಿನಗೆ ಯಾವಾಗ ಊರ ಇಲ್ಲಿ ಈಗ ತಳನೂ ಇಲ್ಲ ಬಿಡೋನು ಇಲ್ಲ, ಇಲ್ಲ.
ಈಗ ಯಾವ ನೆರ್ವೆಂಚಿ ಅನ್ಲೆ ನಾಲ್ಕು
ಸುಮ್ಮನೆ ರಲ್ಬಂದಿ ಸುಮ್ಮ ಹೋಗಿನಿ.
ಹ್ಮ್ ಈಗ ನಾಲ್ ತೋಟಕ್ಕೆ ಹೋಗಿ ಏನ್ ಮಾಡ, ಅಲ್ಲಿ ಯಾರದಾರ?
ನಮ್ಮ ಊರು ಬಿಟ್ಟು ಏನೈತಿ? ನಿಮ್ಮ ಯಾರಿಲ್ಲ
ಏ ನಿಮ್ಮ ಮೌನ ಪೌನ್ ಅನ್ಬೇಡ ನನಗ,
ಮತ್ತೆ ಏನು ಅನ್ಬೇಕು? ಯಾರು ಅಂದ್ರೆ ಏನು ಹೇಳ್ಬೇಕು?
ಯಾರು ಇಲ್ಲವ ಅಂತಾರೆ ಹೇಳು. ಲೇಪ ಅಂದ್ರ ಮತ್ತೇನು
ಮೊಮ್ಮಕ್ಳದಾರ.
ಮುಟ್ಗಡ್ಬು.
<laughs>
ಏ.
ಹೂಸು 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 ಬಿಟ್ಟಂಗೆ ಮಾಡ್ತಾಳೆ ಈಗ.
ಇವರೇ ತಾಯಿ, ಮುಂಜಾನೆ ಅದು ಕಾಮಿಡಿ ನಡ್ದದ್ ನೋಡ್ರಿ. ಯಾಕವ ಸಿಂಧು ಬಾ, ಇದು ಖುಷಿ ಯಾಕ ಏನ ವಿಚಾರ ಮಾಡ್ಕೊಂಡ್ ಕೂತಿಯಲ್ಲ?
ಭಾಷೆ ಅಂತ
ಏನು ಇದೇನಾಯವ ನಮ್ಮ ಮುತ್ತಂದಂತೇನ ಆಯವ ಖುಷಿ?
ಹಾಂ ನಕೋರದೇ ಪಾಯ
ಈಗ ಅವ್ರಿಗೆ
ಹುಡುಗರು ಹೊಸ್ರು ಬಾಯಿ ಮುಚ್ಕೊಂಡು ಬಾಯಿ ಮುಚ್ಕೊಂಡು ಹೋಗ್ತಾವ ನಿನ್ ಮಾತಿಗೆ ಯಾಕೆಪ್ಪ ಕೇಳು.
ನಕೋರದೇ
ಅಲ್ಲ, ಈಗ ಅವರಿಬ್ಬರಿಗೆ ಮಾಡ್ಬೇಕಲ್ಲ ಈಗ.
ಕೊಡಕ ಅಂತ
ಹ್ಞೂ, ಈಗ ಯಾಕಿಂದ ಆತೆಗೆ ಇಕ್ಕಿಂದ ಈಗ ಪಾಳೆ.
ಆಕೆ ಚೋಟಿದ ಲೇಟ್ ಆಗುತ್ತೆ ಆಕಿದು.
ಅಯ್ಯೋ ಅಯ್ಯೋ, ಈಗ ಅವ್ರನ್ನ ಬಿಡ್ಬೇಕು, ಆಕಿಗೆ ಮಾಡ್ಬೇಕು.
ಈಗ ಯಾರಿಗ್ ಮಾಡಕ್ ಬಂದಿ ನೀನು?
ಅಲ್ಲಪ್ಪ, ನೀನ್ ನನ್ನ ಮಗಳ ಕಡೆ ಹಾರ ಹಾಕ್ಸ್ಕೊಂಡ್ಬಿಟ್ಟೆ.
ನಂಗೆ ಅಕ್ಕಿ.
ನೀನ್ ನನ್ ನನ್ನ ಮಗಳ ಕಡೆ ಹಾರ ಹಾಕ್ಸ್ಕೊಂಡ್ಬಿಟ್ಟೆ ಆಂಟಿ.
ಏಯ್ मोठे
ಚೋಟ್ ಯಾರು ಹಾಕಿದ್ದಿಲ್ಲ,
ಅಲ್ಲ, ಹಾರ ಹಾಕಕ್ಕೆ ಬಂದಾಳ ಅದಕ್ಕೆ.
ಹಾಕಿಸ್ಕೋಬೇಕಿಲ್ಲ ಮತ್ತ.
ಅಮ್ಮ
ನಾನೇ ಒಳ್ಳೆ
ಚಹಾ
ಆ ಯಾರು ಗಮನ ಕೊಟ್ಟೇ ಇಲ್ಲ, ಅವ ತಮ್ಮ ತಾವ್ ನಡೆದ್ಬಿಟ್ಟೈತಿ ಮೂಲ್ಯಾಗ.
ನಾನು ಬಿಟ್ಟಿಲ್ಲ, ಅದ್ರಾಗ ಶೂಟಿಂಗ್ ಮಾಡೀನಿ ಅಂತ ಲಗುಟ ಬೀಳ್ತಾವ ನನ್ನ ಕಣ್ಣಿಗೆ.
ಅದು ಸುಮ್ಕುಂಟ್ಲೆ ಬಡ ಬಡ ಬಂದು ಹಾಕಿಬಿಟ್ಲಕಿ.
ಅಯ್ಯಯ್ಯೋ, ಇದು ಎಂತ ಪಜಿತಿಯ
ಚಲೋ ಅದನು. ಏನ ಅಂತ ಹೇಳಿದ್ಮೇಲೆ ಮುಂಜಾನೆ ಬಂದು ಏನ ನಿನ್ ಸಿಂಹಾಸನ ಮೊಮ್ಮಗಳಿಗೆ ಹೇಳಿದ್ದಿ, ನಿನ್ನ ಸಿಂಹಾಸನ ಭಾರಿ ಚಂದ ಆಗೈತೆ ಅಂತೇಳಿ.
ಸಿಂಹಾಸನ.
ಅಂತದ್ರಾಗ ಅರ ಅಲ್ಲಿ ಕುಂದ್ರಸ್ಲಾಕ್ಲಿಲ್ಲ, ಆಕಿ ಮೂಲೆ ಕುಂದ್ರಸಿ ಹಾಕಿದ್ಲು,
ಅಯ್ಯ, ಅಲ್ಲಿ ನಿಂತಲ್ಲ ಸಿಂಹಾಸನ, ಕುರ್ಚಿ ಮ್ಯಾಗ ಕೂತಿದ್ದ.
ಮತ್ತೆ ಇಡಿ ಇಡಿ ಅಂತ ಅನ್ನಕತ್ತ ಹಾರ.
ಹಾ, ಮುತ್ತೆ ಇಡಿ ಅಂತ.
ನಿಲ್ಲಕ್ಲಿಲ್ಲ ಆಕಿ ದೌಡ.
ಚಾವಲ್ಲಿ ಏ ಯವ್ವ ಬರ್ರಿ, ನನ್ನ ಮಕ್ಕಳು ಚಾ ಮಾಡಿಕೊಟ್ಟಾರ. ಸ ಇವ್ವ ಕಾಯಿ ಹೆಣ್ಮಕ್ಳು ನೋಡ್ರಿ, ನಾವು ಸಣ್ಣವ್ರಿದ್ದಾಗ ಎಲ್ಲಾರು ಹೋದ್ರ ಬಂದ್ರ ಹಿಂಗ ಓಡಾಡಿ ಯಾರ ಮನ್ಯಾಗ ಇರ್ತೀವಿ ಅಲ್ಲಿ ಕೆಲಸ ಮಾಡ್ತೀವಿ ಆಕ್ಟಿವ್ ಆಗಿ ಮಕ್ಕಳು. ಹಾ ಹ್ಞೂ, ಮತ್ತ ನಮ್ಮ ಸೃಷ್ಟಿ ಭಾಗ್ಯ ಇದ್ರಂತೇಳಿ ಎಲ್ಲ ಬೇಷ್ ಆಯ್ತ್ರಿ.
ಒಗ್ಯಾಣ ಕಸ ಜ್ವಾಕಿ ಹಿಗ್ಗಿ ಯಾರು.
ಮತ್ತು ಅಳಗಿಂದೆಲ್ಲ ಮ್ಯಾಗ ಅವನು ಇದ್ಲು, ಒಂದಕ್ಕೆ ಎರಡು
ಏ ಗ್ಯಾಲಿಂಗ್ನಾಗ ಹೋಗಿ, ಗ್ಯಾಲಿಂಗ್ನಾಗ.
ಏ ಮಳೆ ಬರ್ತದ, ಮಳೆ ಬರ್ತದ.
ಎಲ್ಲ ಥರದಿಂದ ಜವಾಬ್ದಾರಿ ತಗೊಂಡು ಮಾಡಿದ್ರಿ ಫ್ರೆಂಡ್ಸ್.
ಹೌದನು? ಆ ರೂಮ್ನಾಗ ಕುಂದ್ರಿ, ಬಿಸ್ಕೊಡ್ ತಗೊಂಡು ಎಲ್ಲಾರು.
ಎಲ್ಲ ಚಂದ ಆಯ್ತು ನೋಡ್ರಿ. ಅದ ಸ್ವಲ್ಪ ಕಾಮಿಡಿ ಮಾತಾಡ್ಕೊಂತ ಡಿಸ್ಕಸ್ ಮಾಡ್ಕೊತ ಕುಂತಿದ್ವಿ.
ಪಿಲ್ಲೆ ಎಲ್ಲದನು
ಸದ್ಯಕ್ಕ ಅಕ್ಕ ಒಬ್ಬೇಕ್ ಬಂದಿಲ್ಲ, ಸರ್ ಒಬ್ಬೇಕ್ ಬಂದಿಲ್ಲ, ಅದು ಒಂದೇ ಮಿಸ್ ಆಯ್ತು ನೋಡ್ರಿ. ಅದನ್ನ ಬಿಟ್ರೆ ಎಲ್ಲ ಹೌದು ವಿಡಿಯೋ ಕಾಲ್ ಮಾಡ್ದೆ ನನಗೆ.
ನೀನ್ ಸರಿ ಒಳಕತ್ಬಿಟ್ಟಿದ್ಲಲ್ಲ.
ಅದಕ್ಕಂದಲೇ ನಾ ಜಾಸ್ತಿ ಇದು ಮಾಡ್ಕೊಲಿಲ್ಲ. ಅವ್ರೊಳಗೆ ನಾವು ಮತ್ತಿಟ್ಟು ಹಳೆ ಮಾಡ್ದಂದ್ರೆ ಹೆಚ್ಚಾಗ್ಬಿಡ್ತದು ತ್ರಾಸ.
ಒಟ್ಟ ತೋರ್ಸು ತಡಿ ತಡಿ ತೋರ್ಸು ತಡಿ ತಡಿ.
ನಾಳೆ ಖುಷಿಗೆ ಬರ್ತಾಳಲ್ಲ, ಒಬ್ರಿಗೆ ಮಿಸ್ ಆದ್ರೂ ಒಬ್ರು ಇರ್ತಾರೆ ಚಾನ್ಸ್, ಈಗೇನು ಇದು ಮಾಡಂಗಿಲ್ಲ. ಬರ್ರಿ, ನಾಳೆಗೆ ಹತ್ತಾರಲ್ಲ, ಇವತ್ತು ಹತ್ತಿರ್ಬೇಕು ಬೇ.
ನಾಳೆಗೆ ಹತ್ತಾರ ಅವ್ರ ಬಸ್, ನಾಳೆಗೆ ಹತ್ತಾರ.
ಇವತ್ತು ಇಪ್ಪತ್ತ್ಮೂರು, ಇವತ್ತು ರಾತ್ರಿ ಹತ್ತಿ ನಾಳೆಗೆ ಬೀಳ್ತ ಇಳಿತಾರ
ಹ್ಞೂ, ಮತ್ ನಾ ಏನ್ ಹೇಳಕತ್ತೀನಿ? ಇವತ್ತು ಹತ್ತಾರ ಅಂತ ಹೇಳಕತ್ತೀನಿ.
ನಾಳೆಗೆ ಹತ್ತಾರಂದು.
ಹತ್ತಾರ. ಹ್ಞೂ, ಅದೇ ಅಂದೆ.
ಇಲ್ಲ, ಇವತ್ತು ಹತ್ತಾರ.
ಕುಡ್ರವ ಚಾ ಕುಡ್ರಿ. ನಮ್ಮ ಮಕ್ಕಳು ಚಾ ಮಾಡ್ಕೊಟ್ಟಾರ್ರಿ.
ಅದು ಅದು ಕೂಡ್ಯಾರ ಬಂತಲ್ಲ, ಇಕ್ಕಿ ಇಕ್ಕಿದಕ್ಕೆ ಆಗ್ಲಿಕ್ಕೆ ಅಕ್ಕಿದ್ಕರ ಅಕ್ಕಳ
ಆ ನಾವು ಹೊಸ್ರು ಕೂಡ್ತೀವಿ ನೋಡ್ರಿ ಫ್ರೆಂಡ್ಸ್. ಈಗ ನಮ್ಮ ಖುಷಿ ಇದು ಯಾವಾಗೈತಿ ಏನೈತೆ ಅಂತೇಳಿ ಬ್ಲಾಗ್ದಾಗ ನಿಮ್ಮ ಜೊತೆ ನಾವು ಶೇರ್ ಮಾಡ್ಕೋತೀವಿ. ಈಗ ನಾಗೂರ್ಗೆ ಹೋಗಿ ಹಳ್ಳಿ ವಾತಾವರಣದ ವಿಡಿಯೋ ತಗೊಂಡು, ಹಳ್ಳಿ ಕಡೆದ ಫಂಕ್ಷನ್ ತಗೊಂಡು ವಿಡಿಯೋ ಮಾಡ್ಕೊಂಡು ಕಂಡಾಪಟ್ಟಿ ಒಂದು ತಿಂಗಳು ರೀಲ್ಸ್ ಅವನ್ನ ಹೊಡೆತಾ ಹೊಡೆದು ಹೊಡೆದ ಹೊಡೆದು.
ಪದ ಆಡ್ತಾರ ಅಲ್ಲಿ.
ಇಲ್ಲಿ ಆದ್ರ ಆ, ಅಲ್ಲ, ಇಲ್ಲಿ ಆದ್ರ ನಿನ್ನೆ ಎಷ್ಟಕ್ಕ ಏಳಕ್ ಚಲೋ
ಹ್ಮ್
ಇಲ್ಲ, ಇಲ್ಲಿ ಎಲ್ಲಾದ್ರೂ ಪದ ಆಡ್ತಾರೆ, ಇಲ್ಲಿ ಹಾಡಿಲ್ಲ ಪದ,
ಮಾಡ್ತೀರೇನು?
ಆ
ಇಲ್ಲಿ ಹಾಡಿಲ್ಲ.
ಅಂದ್ರೆ ನೀನು ಭಾಳ ಲೇಟ್ ಮಾಡಿದಿರುತ್ತೆ ಕಾರ್ಯಕ್ರಮ.
ಯಾರು ಮಾಡಿದ್ರು?
ಸಾಡೆ ಆರ ಟೈಮಿಂಗ್ ಕೊಟ್ಟಳ, ಒಂದು ಗಂಟೆಗೆ ಮಂದಿ ಮುಗಿಸ.
ಹ್ಮ್
ಹ್ಞೂ ಹ್ಞೂ ಮಾ ನೀವು ಕುಡಾಕನಿಗೆ ಬಾರ ಸಾಡೆ ಬಾರ
ಆ
ನಾವು ಒಂದಾಗಿತ್ತು,
ಏ ಈಗ ಏನಂದು
ಎಲ್ಲಾರು ಎಲ್ಲಾರು ಅನ್ನಕತ್ತಿದ್ರು, ಅಕ್ರ ಬೋಲ ಬಾರ ಜಾಲ, ಅಕ್ರ ಬೋಲ
ಎಲ್ಲಾರ್ದು ಹಂಗೆ ಇರ್ತೈತಿ. ಹನ್ನೊಂದುವರೆಗೆ ಅಂದ್ರೇನೆ
ಬಾರ ಎಲ್ಲಾಗಿತ್ತು, ಒಂದು
ಬಾರ ಜಾಲ.
ಮಂದಿ ಒಬ್ರು ಒಬ್ರು ಲೇಟ್ ಮಾಡಾಕತ್ರು.
ಗಂಟೆಗಿತ್ತು, ಒಂದು ಗಂಟೆಗಿತ್ತು.
ಮ ಕಾರ್ಯಕ್ರಮ ಆಗದೆ ಅಪ್ಪಿ, ಒಂದ ಗೆರಿ ಹೊಡೆದು ಒಂದ ಟೈಮಿಗೆ ಹೇಳಿದ್ರೆ ಆಗಂಗಿಲ್ಲ ಅವು.
ಹಿಂಗೆ ಹೆಚ್ಚು ಕಮ್ಮಿ ಆಗೋದು.
ಹೇಳ್ತಾ
ಅದು ಇರ್ಲಿ, ನಮ್ದು ಕಾರ್ಯಕ್ರಮ ಹಂಗ ಅಲ್ಲಿ ಹೋಗಿನ ತಳಗ ಹೆಂಗಾರ ಅಲ್ಲಿ ಬರಬ್ಬರಿ ಬಾರ ಆಗಿತ್ತು.
ಮತ್ತ
ಅಂಟಿಯರ್ನು ಬಂದ್ರು, ನಿಮ್ಮ ಅಂಟಿಯರು.
ಮತ್ತ ಬಾರ ಆಗಿದ್ದಿಲ್ಲ, ಸಾಡೆ ಅಕರ ಆಗಿತ್ತು.
ಮತ್ತ ಅವ್ರಿಗೆ ಸೀರೆ ಕೊಡ್ಬೇಕಲ್ಲ. ಹ್ಮ್
ಮ ಕರೆಕ್ಟ್ ಟೈಮಿಗೆ ತಳಗ ಹಾಕಿ ಕುಂಕುಮ ಸೀರೆ ಕೊಡ್ತು. ಸಾಡೆ ಅಕರಕ್ಕಂದ್ರೆ ಎಲ್ಲಾನೇ ಸಾಡೆ ಅಕರಕ್ಕ ಮುಗಿತಿರಂಗಿಲ್ಲ, ಚಾಲು ಆಗೋದು ಸಾಡೆ ಅಕರಕ್ಕೆ ಇರ್ತೈತಿ. ಅಕ್ಷತೆ ಕಾಳು ಅದು ಬೇರೆ ಟೈಮಿಂಗ್. ಇದು ಚೋಳಿ ಇರ್ಲಿ ಇದು ಇರ್ಲಿ ಹೆಚ್ಚ ಕಮ್ಮಿ ಮುಂದೆ ಆತಿರ್ತಾವ. ಶುರು ಮಾಡೋದು ಹನ್ನೊಂದುವರೆಗೆ ಶುರು ಮಾಡಿರಿ.
ಒಟ್ಟು ಹೆಂಗಾರ ಅಲ್ಲಿ ಚಂದ ಆಯ್ತು ಬಿಡಪ್ಪ.
ಮಂದಿಗೆಲ್ಲ ಹನ್ನೊಂದುವರೆಗೆ ಅಂತೇನೆ ಹೇಳಿ ಬಂದಿವಿ, ಅಟ್ಟೆ ಟೈಮಿಗೆ ಬರಲ್ಲ. ಹನ್ನೊಂದುವರೆ ಅಂದ್ರೆ ಹನ್ನೆರಡು ಆಗುತ್ತಂತ ಗೊತ್ತಿತ್ತು. ಹಂಗಾಗಿ ತರಿ ಅಂದ್ರು ಆರಾಮ್ಸೆ ಐತ್ರಿ, ನಿವಾಂತ ಆಯ್ತು, ಗಡಿ ಬಿಡಿ ಆಗ್ಲಿಲ್ಲ, ಗಜ್ಜಿಗೆ ಓದೋದು ಏನಾಗ್ಲಿಲ್ಲ, ಸಮಾಧಾನಲಿಂತ ಶಾಂತವಾಗಿ ಎಲ್ಲನೂ ಕೂಡ ಸಂಪಾಗಿ ಚಂದ ಆಯ್ತು ನೋಡ್ರಿ ಫ್ರೆಂಡ್ಸ್.
ಎಲ್ಲಿದಿ?
ಅಡಿಗೆನೂ ಉಲಸಾತು.
ಇನ್ನ ಇಪ್ಪತ್ತು ಮೂವತ್ತು ಮಂದಿಗೆ ಹೇಳಿದ್ರು ನಡೀತದ.
ಆತ ಇಲ್ಲ.
ಹ್ಮ್ ನಡೀತಿತ್ತು.
ಈ ನಿನ್ನೆ ಆಕಾರ ಅಡಿಗೆದ ಅದು ನೋಡ್ಕೊಂಡ್ರೆ.
ಗುಡ್ಯಾಗ ಮಂದಿಗೆ ಹೇಳಂದೆ ನಾ, ಪೂಜಾರಿಗಳು ಮಂದಿಗೆ ನಡೀತಿತ್ತು.
ಏ ಯಾಕೆ ಉಳಿದು ಚಲೋ ಆಗೋದು?
ಗುಡ್ಯಾಗ ಯಾರು ಇಲ್ಲ,
ಹ್ಮ್
ಅವನು ರಗಡ್ ಹೇಳ ನನಗೆ
ಗುಡ್ಯಾಗ ಮಾರ್ಗೋಯ್ತು ಬುಕ್ ಮಾರ್ಗೋಯ್ತು.
ಇಲ್ಲ ನಾವು ಹೇಳ್ದಾರ ಎಲ್ಲಾರು ಬಂದಾರ ಬಿಡು, ಹೇಳ್ದಾರ ಯಾರು ಒಬ್ರು ಬಿಟ್ಟಿಲ್ಲ ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ಬಂದಾರ, ಎಲ್ಲಾರು ಆಶೀರ್ವಾದ ಮಾಡಿ
ಮತ್ತಾತ್ ಬಿಡ್ಬೋದು. ಬಂದರ ಉಳಿದ ಅಡಿಗೆ ಉಳಿದು ಸರಿಯದ.
ಅಮ್ಮ ಏನು ಗೊತ್ತಿರತ್ತೆ ಸುಮ್ನೆ.
ಚಂದಾಗಿ ಆಗೈತೆ ಅಂತೇಳಿ ಹೋದ್ರು. ಅದೊಂದು ಖುಷಿ ಐತ್ ನೋಡ್ರಿ. ಚಾ ಅರುತ್ತ ಚಾ ಕುಡಿಯನ್ ಬರ್ರಿ. ಕತಿ ಹೇಳಪ್ಪ, ಈ ಸದ್ಯಕ್ಕೆ ಸೊಲ್ಲಾಪುರಕ್ಕೆ ಬಂದಿದ್ ಕತಿ ಹೇಳು.
ಅದೇ ನಡ್ಕೋತ ಬನ್ನಿ ಅಂತ ಹೇಳಿ ಮತ್ತೇನು
ವಿಡಿಯೋ ಮಾಡ್ತಾ ಅಂತ ಹೇಳು, ನಡ್ಕೋತ ಬಂದಿದ್ದೇವಿ. ನನಗೆ ಒಂದು ಇಲ್ಲ ಲಗ್ನ ಆಗಿದ್ದಿಲ್ಲ ಅಲ್ಲಿ ಹೋಗಿ ಬಂದಿದ್ದೆ.
ಇದು ಗವಿ ಐತಂದೆಲ್ಲ ಇಲ್ಲಿಂತ, ಅದಕ್ಕ ನಿನಗೆ ಹೆಂಗ್ ಗೊತ್ತೈತಪ್ಪ ಅಂತ ಕೇಳಿದೆ.
ಅಲ್ಲೇ ಸಿದ್ದರಾಮೇಶ್ವರ ಕೆರೆ ಕೆರೆ ಬಲ್ಲೆ ಅಲ್ಲಿ ಒಳಗೆ ಇಳಿಯಕೈತಿ.
ಖುಷಿಗೆ
ಐತನೋ ಅಲ್ಲಿ?
ಹ್ಞೂ
ಹಾಂ,
ನಾನ ನೋಡಿಲ್ಲಲ್ರಿ ಮತ್ತಂದ್ರ.
ಅಲ್ಲೇ ಒಳಗೆ ಇಳಿಯಕೈತಿ. ಈ ಕಡೆನೂ
ಅಲ್ಲಿ ಹಿಂದಿನ ಸೈಡ್ ಹಿಂಗೆ ಹೋಗ್ಕಡೆ ಹಿಂಗೆ ಹೋಗಲ್ಲ, ಅಲ್ಲಿ ಒಳಗೆ ನೀರು ಬರ್ತಾವ ಹೆಚ್ಚಿಕೊಂಡ್ರು ಮುಸುಳು
ಹಾ ಹಾ
ಈ ಕಡೆನೂ ಗವಿ
ಬಲ್ಲಿ ಅದು.
ಓ ಹೋ ಹಾಂ.
ಅದ, ಆ ಕಡೆನೂ ಗವಿ ಅದ.
ಅಲ್ಲಿ ತಾಯಿಗೆ ಗವಿನೇ ಅದು.
ಐತಲ್ಲಿ ಈಗ ಬಿ ಐತಿ.
ಹಾಂ.
ಇನ್ನ ದಿನ ಪೂಜೆ ಮಾಡಲ್ಲ ಅಲ್ಲಿ, ಹೆಂಗೆ ಮಾಡ್ತಿದ್ದಿ?
ಅದು ಅಲ್ಲಿ ಸಿದ್ದರಾಮಂದ ಅಣ್ಣಂದು ಇದು ಐತಲ್ಲ ಅಲ್ಲಿ.
ಅಣ್ಣ ಬೊಮ್ಮಾಯನ್ ಬಾಜುಕ.
ಮತ್ತು ಒಳಗೆ ಗವಿ ಐತಿ.
ಅವ್ನ ಮೂರ್ತಿ ಎಲ್ಲಿದಲ್ಲ, ಅವ್ನ ಮೂರ್ತಿ ಎದುರು ಅಣ್ಣ ಬೊಮ್ಮಾಯನ ಅದ್ರ ಬಾಜು ಗವಿ ಅದು.
ನೋಡಿ. ಹಾಂ ಹಾಂ. ಹಾಂ. ಯಾವಾಗಾರು ಒಮ್ಮೆ ತೋರಿಸ್ರಿ ನೋಡ, ನನಗೆ ಅದ್ರ ಸ್ಟೋರಿ ಗೊತ್ತಿಲ್ಲ. ನಮ್ಮ ಅಪ್ಪ
ಆವಾಗ ಆವಾಗ ಬಂದು ನಾವು ನೋಡಿ ಹೋಗಿವಿ ನಾ ಸಣ್ಣ ವಯಸ್ಸಿನಾಗ.
ಒಂದು ಒಂದು ನಲ್ವತ್ತು ವರ್ಷ ಆತ ನೀ ಬಂದೋಗಿ.
ಹಾಂ, ಆಗಿರ್ಬೇಕು.
ನೋಡಿ, ನಲ್ವತ್ತು ವರ್ಷದಿಂದನೇ ನಮ್ಮ ಅಪ್ಪ ಬಂದಿದ್ದತ್ರಿ.
ಜಾಸ್ತಿ ಆಯ್ತು.
ನಲವತ್ತು ವರ್ಷ ಹೆಚ್ಚಾಗಿರ್ಬೇಕು. ಇನ್ನ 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 ಚಡ್ಡಿ ಅದೇ ವರ್ಷ ಒಲಿ ಉಟ್ಕೊಳಕತ್ತಿದ್ದೆ ನಾನು.
ಹ್ಞೂ. ಹಾಂ.
ಆವಾಗ ಬಂದ್ವಿ, ನಡ್ಕೋತ ಬಂದ್ವಿ.
ಅಲ್ಲಿಂದ ನಡ್ಕೋತ ಬಂದಿದ್ರಿ? ಊಟ ಉಪಚಾರ?
ಮತ್ತು ದಾ ಬುಟ್ಟಿದ ಐತಿಗ
ಹಾಂ.
ಸ್ಟೋವ್ ಎಲ್ಲ ಸ್ಟೋವ್ ಹಾಕ್ತಾರು.
ಹಾಂ.
ನೀರು ನೋಡ್ಕೇರಿ ಅಲ್ಲೇ ಅಡುಗೆ ಮಾಡಿ ಊಟ ಮಾಡಿ.
ಸಣ್ಣನ ತೊಗೊಂಬಂದಿದ್ರಿ ಎಲ್ಲ ನಿಮ್ಮ ಕೂಡ?
ಹಾಂ.
ನೋಡಪ್ಪ ಏನು ಮಾಡ್ತಿ. ನಮ್ಮ ಊರನಾರು ವೀರೇಶ್ ಮುತ್ ಶರಣ ವೀರೇಶ್ವರ ಮುತ್ತೆಯವರು ಅವಾಗ ಎಲ್ಲಿ ಬಂದಿದ್ರನ ಅವರು?
ನಾವು ಏಸು ವರ್ಷ ಆಗ್ಯದ, ಏಸು ವರ್ಷ ಇಲ್ಲ ಅವ್ರು ಬಂದು.
ಬಂದು.
ಎರಡು ತಲೆ ಆಗಿರ್ಬೇಕು ಈಗ.
ಹ್ಞೂ. ರುದ್ರಮ್ಮರು ಅವ್ವರ ಮಠ ಅಂತ ಐತ್ರಿ ಇಲ್ಲಿ. ನಮ್ಮ ಊರನವರು ಇಲ್ಲಿ ಬಂದು ಶರಣರು ನೆಲ್ಸ್ಯಾರ.
ರುದ್ರಮ್ಮನವರು ನೀವು ನವಿಲ ಒಳಗೊಂದು ನವಿಲಿತ್ತು ಮಠದಾಗ, ಒಂದು ನವಿಲ.
ಅವಾಗ ಇವ್ರು ಬಂದಿದ್ರಂತ, ಅದು ಕತಿ ಇದು. ಹ್ಞೂ. ಹಾಂ.
ಆ ರುದ್ರನ ರುದ್ರಮ್ಮನವ್ರು ಬಂದೇ ಬಂದು ಕುಂದ್ರದದು.
ಹಾಂ.
ಇದ್ದಾರಮ್ಮ ಏ ಉಪ್ಪು ತಿನ್ನುತ್ತೇನು?
ಹಂಗೆ ಆಗಿ ಹಿಂಗೆ ಲಿಂಗು ಲಿಂಗು ಹಿಡ್ಕೊಂಡು ಪೂಜೆ ಮಾಡಿ
ಹ್ಞೂ. ಹ್ಞೂ.
ತಿಂದು ಈಕಿ.
ಅವಾಗ ಊಟ. ಲಿಂಗು ಇಲ್ಲಾಂದ್ರೆ ಒಳಗೆ ಬಿಡ್ತಿದ್ದಿಲ್ಲ.
ಹಾಂ, ಹೇ ಉಪ್ಪು ಇದ್ದ ಮಾಡ.
ಹೌದು, ಈಗನೂ ಹಂಗೈತಲ್ಲಿ, ಲಿಂಗ ಇರ್ಲಿಕ್ಕಂದ್ರೆ ಒಳಗೆ ಬಿಡಲ್ಲ ಇಲ್ಲ ಅವರ್
ಹಾಂ,
ಉಪ್ಪು ತಿನ್ನುತ್ತಳ.
ಮಠದಾಗ.
ಲಿಂಗು ತಗೊಂಡ ಒಳಗೆ ಹೋಗ್ಬೇಕು.
ಉಪ್ಪ? ಏ ಯಾಕ ಚೋಟು ಉಪ್ಪು ತಿಂತಾರನ? ಹಾಲು ತಿಕ್ಕೊಳತ್ತಾಳಕಿ ಉಪ್ಪಿಲೆ.
ಹೋಗೋ ಮುಂದೆ ಬಸ್ಸಿಗೆ ಹೋದ್ವಿ ನಾವು. ಅಷ್ಟೆಲ್ಲ ನೋಡಿ ಹೋಗೋ ಮುಂದೆ ಬಸ್ಸಿಗೆ ಹೋದ್ವಿ.
ಹಾಂ. ನೋಡಪ್ಪ ಏನು ಮಾಡ್ತಿ. ಅವಾಗ ನೋಡ್ಬೇಕನ್ನೋದು ಅಂಬ್ಲಿದ್ರ ನಡ್ಕೋತ ಬಂದಿರಿ.
ನಡ್ಕೋತ ಬಂದ್ವಿ.
ಈಗಿಲ್ಲ ಬಸ್ಸಿಂದೆಲ್ಲ ಅನುಕೂಲ ಇದ್ರು ಒಮ್ಮೊಮ್ಮೆ ಟೈಮ್ ಸಿಗಲ್ಲ ಈಗ.
ಸಿಗಂಗಿಲ್ಲ.
ಏನು ಮಾಡ್ತೀರಿ ಫ್ರೆಂಡ್ಸ್? ನೀನು ಅಡ್ಗಿದೆಲ್ಲ
ಆವಾಗ ಈ ಇಷ್ಟು ಟ್ರಾಫಿಕ್ ಇದ್ದಿಲ್ಲ ಅವಾಗ.
ಏನಿದಿಲ್ಲ?
ಗಾಡಿಗಳು ರೋಡ್ನಾಗ ಇಷ್ಟು ಗದ್ದಲ ಇರ್ತದಲ್ಲ ಅವಾಗ.
ಹಾಂ. ಟಾಪಿಕ್ ಇರ್ತಿದ್ದಿಲ್ಲ.
ಈ ಕಂಡಪಡಿ ಅವನು ಅವನು ಇಡೀ ಬರ್ದಾಡ್ದಂಗೆ ಆತ.
ಹಾಂ, ಈಗ ಬಂದ್ರೆ ಮತ್ತೆ ಹತ್ತು ವರ್ಷ ಆತಲ್ಲ.
ಕಂಡಪಡಿ ವರ್ಷ ಅಂತ ನಾವು ನೋಡಿ.
ಹ್ಞೂ. ನೋಡಿ, ನನಗೆ ಗೊತ್ತಿಲ್ಲ ಅವಂದ ಬರೋಬರಿ ಅಂತ ಅಪ್ಪಂದ.
ಮೊದಲು ಬಂದದೇನು
ಈ ಕಿರಾಣಿದು ನಾವು ಅಡ್ಗಿಗೆಲ್ಲ ತರಿಸಿದ್ವಿ ನೋಡ್ರಿ, ಉಳ್ದದ್ದೆಲ್ಲ ಈ ಕಡೆ ಸೈಡಿಗೆ ಇಟ್ಟೈತಿ.
ಸಣ್ಣ ವಯಸ್ಸಿನಾಗ ನಡ್ಕೋತ ಬಂದ್ವಿ ಅಲ್ಲಿಂದ.
ಕಾಯಿಪಲ್ಲೆ ಎಲ್ಲ ಮಮ್ಮಿ ತೆಗೆದಿಟ್ಟಾರ ನೋಡ್ರಿ, ಮತ್ತೆ ಇದಾಗತ್ತಂತೇಳಿ ಕುಂಬಸ್ಕೋದಂಗೆ ಆತದಂತೇಳಿ.
ಒಂದು ಹತ್ತು ಹದಿನೈದು ಮಂದಿ ಬಂದಿದ್ವಿ.
ಹಪ್ಪಳ ರೀ ಇವು, ರೆಡಿಮೇಡ್ ಹಪ್ಪಳ ಎಲ್ಲ ತೆಗೆದಿಟ್ಟಾರ. ಈಗ ನೆಕ್ಸ್ಟ್ ಏನು ಕೆಲಸ ಮಾಡೋಣ ನೋಡೋಣ ಬರ್ರಿ.
ನಾನೇ
ಮತ್ತೆ ಆಗ್ಯಾವಲ್ಲ.
ಟಮಾಟಿ ಅದ್ರಾಗ ಹಾಕಿ
ಟಮಾಟೆ ಈ ಬಾಸ್ಕೆಟ್ನಾಗಿಲ್ಲ ಅನ್ಕತನ, ಟಮಾಟೆ ಫ್ರಿಜ್ನಾಗ ಇಟ್ಟಿದ್ದಿಲ್ಲ, ಇಲ್ಲಿ ತಳಗೈತಿ ಟ್ರೈ ಟ್ರೈದೆಲ್ಲ ಹಾಲು ಎಂಬ ಬಂಡೆ ಹೆಂಗೆ ಇಟ್ಟ ನೋಡಿ. ಇಲ್ಲಿ ನೋಡ್ರಿ ಸದ್ಯಕ್ಕೆ ನೀರು ಕಾಯಕ್ಕೆ ಇಟ್ಟೈತೆ ನೋಡ್ರಿ. ರಾತ್ರಿ ಇನ್ನೊಂದು ಸ್ವಲ್ಪ ಸ್ವಲ್ಪ ಅಡಿಗೆನೂ ಐತಿ. ಈಗ ಏನು ಅಡ್ಗೆ ಟೆನ್ಷನ್ ಇಲ್ಲ, ಬರೀ ಬಿಸಿ ಅನ್ನ ಮಾಡಂತಂದಾಳ ತಂಗಿ. ಹಂಗಾಗಿ ಅನ್ನ ಮಾಡಿಬಿಡ್ತೀವಿ ರೀ. ಪಲ್ಯ ಐತಿ, ಸಾಂಬಾರು ಐತಿ, ಗುಲಾಬ್ ಜಾಮೂನ್ ಅದು, ಚಪಾತಿ ಐತಿ. ಈಗ ಏನು ಅದ್ರದ್ದು ಕಾಳಜಿ ಮಾಡಂಗಿಲ್ಲ ಅಡುಗೆದು ಸದ್ಯಕ್ಕೆ. ಹಂಗಾಗಿ ಹೊಸ್ರು ನೀವು ಅಂತ ಆರಾಮ್ಸಿರಿ ಸ್ವಲ್ಪ ಮಾತಾಡ್ಕೊಂತ ಕೂತೀವಿ ರೀ. ಸೃಷ್ಟಿ ಬಾಂಡೆ ತಿಕ್ಕ್ಯಾಳ. ಈಗ ಯಜಮಾನ್ರಿ ನೀರು ಕಾಸಕ್ಕೆ ಇಟ್ಟೈತಿ. ಇಲ್ಲೊಂದು ಸ್ವಲ್ಪ ಹಾಲು ಅದಾವು, ಒಂದಿಷ್ಟು ಕಾಸು ಬಿಡ್ತೀನಿ ಅವ್ರಿಗೆ. ಒಂದು ಸ್ವಲ್ಪ ಇನ್ನೂ ನೈಟ್ದು ಅನ್ನ ಐತಿ, ಉಣ್ತಾರೆ ಏನು ಮಾಡ್ತಾರೆ ಗೊತ್ತಿಲ್ಲ ಯಜಮಾನ್ರು. ಸೊ ಈ ಹಾಲು ಕಾಯಕ್ಕೆ ಇಡ್ತೀನಿ ಸದ್ಯಕ್ಕೆ. ನಮ್ಮ ತಂಗಿ ಏನು ಸ್ವಚ್ಛ ಮಾಡಲಿ ಏನು ಬಿಡಲಿ, ಆ ಕಡೆ ಏನು ಸಾಮಾನು ಆ ಕಡೆ ಈ ಕಡೆ ಇಲ್ಲ ಅನ್ನಕತ್ತ ನೋಡ್ರಿ.
ಹೌದು, ಬರ್ತಾವಲ್ಲ.
ಹ್ಞೂ
ಬಾಳೆಹಣ್ಣು
ಹ್ಞೂ ಮನೇನು ಯಾರೋ ತಂದಾರಂತಂದ್ಲಲ್ಲ ಮಮ್ಮಿ, ಮಂಗಲಂಟಿ.
ಯಾರು ಎಷ್ಟು ರಜ್ಜದವಲ್ಲ ಅಲ್ಲಿ.
ಹ್ಞೂ ತೆಗಿ ನೋಡೋಣ ಬಿಚ್ಚು, ಬಾಳೆಹಣ್ಣಿನ ಅಂಗಿ ಬಿಚ್ಚು. ಕಣ್ಣಿಗೆ ನೋಡಕ್ಕೆ ಹಿಂಗೆ ಕಾಣಕತ್ತಾವ್ರಿ, ಒಳಗೆ ಬೇಸದ ಏನು ಮಾಡ್ಯಾವ ಇವು. ಪೌಡ್ರ್ ಹಾಕಿದ್ದು ಇದ್ದಂಗೆ ಎಲ್ರತ್ನ ಇವು.
ಹ್ಞೂ,
ತ ಒಂದು ಸುಲಿ ನೋಡೋಣ
ಚಲೋ ಸುಲಿಲೆ.
ಯಾವ್ದಾರ. ಇಲ್ಲ ಅದೇ ಸುಲಿ ಕರಂದು ಅಂದ್ರೆ ಒಳಗೆ ಬೇಷದ ಏನು ಮಾಡ್ಯಾವ, ಕೆಟ್ಟ
ಮತ್ತೆ ನಿಂದ್ರಲಿ.
ಮೆತ್ತಗಾಗ್ಯಾವಲ್ಲ ಒಳಗೆ, ಕೆಟ್ಟಿಲ್ಲ ಸ್ವಲ್ಪ ಮೆತ್ತಗಾಗ್ಯಾವ. ಇವೇ ರುಚಿ ಇರ್ತವೆ ಬಿಡ, ನೀನ ತಿಂದ್ಬಿಡ ಕಡೆ. ಅಂಗಣ್ಣ ಮಂಗಣ್ಣ ಅಂಗಿ ಬೀಚ್ಗೊಂದು ನುಂಗಣ್ಣ. ಇದು ಅಂತೂ ಸಣ್ಣವ್ರಿದ್ದಾಗ ಒಬ್ರಿಗೊಬ್ರು ಗೆಳತಾರು ಹೇಳ್ಕೊಳದ ಹೇಳ್ಕೊಳದು, ಹೇಳ್ದೆ ಹೇಳೋದು ಹೇಳ್ದೆ ಹೇಳೋದು, ಒಂಥರ ಖುಷಿ ನಮ್ಮ ಸಣ್ಣ ವಯಸ್ಸಿನಾಗಿನ ಮೆಮೊರೀಸ್ ಇದು. ನಿಮಗೂ ಈ ಥರದ್ದು ಹೇಳಿದ ನೆನಪಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಹುಡುಗಿಗೆ ಇದಕ್ಕೆ ಈ ಫಂಕ್ಷನ್ಗೆ ಯಾರ್ಯಾರು ಏನೇನು ಗಿಫ್ಟ್ ಕೊಟ್ರೆ ಏನೇನು ಬಂದಾವು ನಿಮ್ಗೆಲ್ಲರಿಗೂ ಒಂದು ಲಾಗ್ ಮಾಡಿ ಶೇರ್ ಮಾಡ್ತೀನಿ, ಹೌದಿಲ್ಲವಾ? ಓಕೆ. ಈಕಿಗೆ ಭಾಳ ದಿನ ಇರೋಕೆ ಟೈಮ್ನು ಇಲ್ರಿ, ಗೊತ್ತಿಲ್ಲ ಎಷ್ಟೊತ್ತನ ಇರ್ತಾ ಎಷ್ಟು ದಿನ ಇರ್ತಾ ಅಂತೇಳಿ. ಆದಷ್ಟು ಎಲ್ಲರ ಜೊತೆಗೆ ವಿಡಿಯೋನ ಶೇರ್ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಭಾಳ ಕಸ ವಿಡಿಯೋನ ಮಾಡಿ ಕಂಟೆಂಟ್ ವಿಡಿಯೋ ಇರ್ತಾವಲ್ಲ, ಫ್ಯಾಮಿಲಿ ಎಲ್ಲರೂ ಶೇರ್ ಇರ್ತೀವಿ. ಹಾಗಾಗಿ ಎಷ್ಟಕ್ಕೊಂದು ಎಷ್ಟಕ್ಕೊಂದು ವಿಡಿಯೋ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಎಲ್ಲರೂ ನೋಡಿ ಎಂಜಾಯ್ ಮಾಡಿರಿ,
ಹಾಯ್.
ಲೈಕ್ ಮಾಡಿರಿ.
ಆಗ ಸಣ್ಣ ಕವ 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 ಅಂತ ಅವ್ನ ಕವ್ವ.
ಏ ಯವ್ವೋ ಅಲ್ಲೇವ ಯವ್ವ, ನಾ ನೋಡ್ರಿ ಮೊಮ್ಮಕ್ಳಿಗೆ ಹಂಗಂತ ಶಾರಮ್ಮ.
ಅದು ಬಟ್ಟೆ ಹಾಕಂದ್ರೆ ಅದು ಚುಚ್ಚುತ್ತ ಇದು ಚುಚ್ಚುತ್ತ. ಏ ಕೆಳ ಬರ ನಾಯಿ.
ಅವ್ರಿಗೆ ಸಿಂಪಲ್ ಆಗಿ ಒಂದು ಟೀ ಶರ್ಟ್ ಒಂದು ತ್ರೀ ಫೋರ್ತ್ ಕೊಟ್ರ.
मी कालचा पॅन्ट भावली असते ना टी शर्ट.
ಇಲ್ಲಿ ಬಾ ಖುಷಿ, ನೀನ್ ನಿಂದ್ರ ಬಾ, ಇಲ್ಲಿ ನೀನ್ ಬಾಜುಕ್ ನಿಂದ್ರ ಬಾ.
ಖುಷಿ ಖುಷಿ.
ಹಿಂದಕ್ಕೆ ಅಲ್ಲಿ ಹಿಂದಕ್ಕ ಸರಿ ರೀ, ಸೇಮ್ ಟು ಸೇಮ್
ತಡಿ, ಆ ಮುತ್ಯ ಮಕ್ಕೊಂದನ ನಿರ್ವಣಿ ಜೊತೆ ಅವ್ನು ಕರ್ಕೊಂಡು ಹೋಗ್ಬಾ.
ನೋಡ್ರಿ. ಅವಳಿ ಜವಳಿ ಕಣ್ಣಂಗೆ ಕಾಣಕತ್ತಾರ ನಮ್ಮ ಹುಡುಗಿಯರಿ ಸದ್ಯಕ್ಕೆ ಇಬ್ರು.
ಹಾಕ್ತೀನಿ ತಡಿ, ಹಾಕ್ತೀನಿ ತಡಿ, ಹಂಗೆ ಮಾಡಬೇಡ.
ಹೈಟ್ ಗೀಟ್ ಎಲ್ಲ ಸೇಮ್ ಬರೋಬ್ಬರಿ.
ಅವಾಗ ಹಾಕ್ಬೇಡ.
ನಿನಗೆ ಹಾಕ್ತೇನೆ.
ಸ್ನೇಹ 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 ಏನಂತಿದ್ ನೀ ಸಣ್ಣಕ್ಕಿದ್ದಾಗ?
ನಾ ಮುತ್ತೆ
ಏನಂತಿದ್ದಮ್ಮ?
ಏ
ಮುತ್ತೆ.
ಅಯ್ಯೋ ನಾಚಬೇಡ ನಾರಿ.
ಏ ಅವ್ರ ತಾಯಿ ನಿಂದ್ರ ಬಾಯ್ಲೆ ಒಳಗ ಅಪ್ಪ ಚಂಗ್ ಮಾಡ್ಬೇಡ ಕಿತ್ತು.
ಬಾಕ್ಲ ಬಾಕ್ಲ ಅಳಗಡ್ಸ್ಬ್ಯಾಡ್ರಿ. ಅಲ್ಲೂ ಅಯ್ಯೋ ಅಯ್ಯವ್ವ ನಾವ್ ಅಲ್ಲೇ.
ಅವ್ರ ತಾಯಿ ನಿಂದ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಬಾಕ್ಲಾ ಬಿಟ್ಟು ಈ ಕಡೆ ಬರ್ರಿ.
ಅಮ್ಮ काय म्हणत होती मम्मी खुशी दिसला.
ಆತ ನಿನ್ ಮೊರೆ ಮುತ್ಯಾಗ ಹಾರ ಹಾಕಿದ್ದಿ, ಇವತ್ತೆಲ್ಲ ಹಾಕೊಂಬಿಟ್ಟಿ.
ಅಮ್ಮ
ಮೊನ್ನೆ ಹಾಕೊಂಡಾಳ ಆಕಿ, ಎರಡ್ ಸರಿ ಹಾಕೊಂತಾಳ, ಎರಡ್ ಸರಿ. ಇವಂದೇನ್ ನಿಂದೇನು ಹೇಳು?
ದೀದಿ छोಟ ನನ್ನ ಖುಷಿ काय म्हणत होती का?
ಅಕ್ಕ ತಂಗಿಯರಾರು ಮಂದಿ, ಅಣ್ಣ ತಮ್ಮರ್ ಮೂರು ಮಂದಿ.
ಬಡ ಬಡ
ಯಾವ ಸ್ನೇಹ ಬಳಿ ಬಿಚ್ಚ ಅನ್ಬೇಕಿಲ್ಲ?
ಆಹಾ.
ಹೋಗ್ರಿ, ಆಟಕ್ಕೆ ಹೋಗ್ರಿ.
ನೀವು ಹೋಗಿ ಬರೋದ್ರಾಗ ನಾ ಬಡ ಬಡ ತಯಾರಾಕಿ
ವಾ ಹಸಿರು ಬಳಿ ಯವ್ವ ಯವ್ವ ಬ್ಯಾಡವಾ ಮಮ್ಮ.
ಅಯ್ಯೋ ಅಯ್ಯೋ, ಅವು ಏಸದ ಹಸಿರು ಬಳೆ ಆಟಕ್ಕೆ ಹೋಗಿ ಆಟಕ್ಕೆ ಬರ್ತೇವೆ.
ನಾನು.
ಅಯ್ಯಯ್ಯವ್ವ ನಾವಲ್ಲೇ ಯವ್ವ.
ಮನ್ಯಾಗ ಇಲ್ಲಿ ಎಲ್ಲ ಮುದ್ದೆ ಮಾಡಿ ಮುದ್ದೆ ಮಾಡಿ ಬಂಗಾರ ಯಾರ ಕೊಡಿಸ್ತೀನಿ ನನಗೆ ಏನಾರ ಮಾಡಿದೆ ಅಂದ್ರೆ?
ಕೊಡಿಸ್ತಿ ಬಂಗಾರ?
ಗೊತ್ತಂಗಿಲ್ಲ.
ಯಾಕೆ ಕೊಡ್ಸಂಗಿಲ್ಲ? ನಿಮ್ಮ ಅಪ್ಪಗೆ ನನಗೆ ಬಂಗಾರ ಕೊಡಸಂತ ಬಾಯ್ಲೆ.
ಏ ಎಣ್ಣೆ ಕೊಡಬೇಡ.
ಅಯ್ಯೋ ನೋಡು, ಒಂದೊಂದು ಹೆಜ್ಜೆ ಮುಂದೆ ಇಟ್ಕೊಂಡು ಹೆಂಗೆ ಮಾಡ್ತಾಳೆ ಆಕಿ. ಆಯ್ತು ರೀ ಮೇಡಮ್ ಅವರ, ಎಟ್ಟು ನಾಚ್ಕೊಳಕತ್ತೀರಲ್ರಿ, ಯಾಕ್ರಿ ಅಕ್ಕೋರ?
ಬರ್ರಿ, ನನಗಿಷ್ಟು ನೀರು ಇಟ್ಬಿಡ್ರಿ.
ಅಮ್ಮ ಊರೇನೇ ಅಂದರು ಒಕ್ಕಳಂತ.
ಬಿಟ್ಟು ಕಾಸಿಗೆ
ಅಯ್ಯೋ ಹೋಗಿ ಒಬ್ಬನೇ ಬರ್ಲಿ.
ಯವ್ವ ತಲೆಯಾಗ ಹಾಕಿದೆ.
ನಮ್ ಚೋಟಿ ಕೆಲಸ ನೋಡ್ರಿ, ಮನಿ ಬಿಟ್ಟು ಹೋಕಂತ. ಅಲ್ಲೊಂದ್ ಬಟ್ಲೆ ಐತ್ ನೋಡ್, ಕೊಡೆಯವ. ಬಟ್ಟಲ್ದಾಗ ಯಾಕೆ ಹಸ್ತಾಳ? ಮ್ಯಾಗ ಐತ್ ನೋಡ್ ಬಟ್ಲು. ಅಮ್ಮ ಊರೇನೇ ಅಂದರು ನೀ ನನ್ನ ದೇವರು. ಆಡ ರತ್ನ ಜಗಕ್ಕೆ.
ಅಕ್ಕಿ ಎಲ್ಲೇ ನೀನೆಲ್ಲೇ ಆಡ ಆಡಕ ಮಾರಿ
ಆಯ್ಯ ಅಲ್ಲಿಂದ ನಾವು ಸ್ಟಾರ್ಟ್ ಮಾಡಿದ್ರೆ ಆಯ್ತು, ಎಲ್ಲಾರು ಗೊಯಿಂಗ್ ಗೊಯ್ ಅನ್ಕೋತ. ಮೊನ್ನೆ ನಾನೇ
ನೀನೇ ತೊಳ್ಕೊಂಡು ಕೂದಲು ಒಣಗಿಲ್ಲ.
ಒಂದ್ಮತ್ನಾದಾಗ ಮಾಡಿದ್ವಿಲ್ಲ.
ಹ್ಞೂ
ನೀ ಸಣ್ಣಕ್ಕಿದ್ದಾಗ ಯಾವ್ದ ಹಾಡು ಆಡ್ತಿದ್ದೆಲ್ಲ ರತ್ನ?
ಒಂದಾನೆ ಪೂಜೆ.
ಪತ್ರೊಳ್ಳಿ ಪೂಜೆ. ಏ ಅದು ಅಲ್ಲ, ನೀನು ಇನ್ನೊಂದು ತಾಳಿ ತಾಳೆ ಏನ್ ಮತ್ತೆ ಇನ್ನೊಂದು ಯಾವ್ದ ಹಾಡ್ತಿದ್ದೆಲ್ಲ? ಎಣ್ಣೆ ತವ್ರ ಮನಿದು ಏನ?
ಆಕಿ ಆಡಿದ್ರೆ ಭಾಳ ಅದ ಅವಳು.
ಒಂದನಂದು ಕಾಲದ
ಬಾರಪ್ಪ ಬಳಿಗರ ಬಾ ಬಲಿಗೆ ಬಾರಪ್ಪ.
ಬಾರಯ್ಯ ಬಲಿಗಾರ.
ಹೇಗಿದೆಯೋ ನನ್ನ ತವರ, ವರ್ಷ ತುಂಬಿ ಹೋದರು ಬರಲಿಲ್ಲ ಅಡೆದವರ.
ಯವ್ವ ಮತ್ತೆ ಮುಂದೆ ನೋಡ್ಯಾರ ಬಂದರು.
ಹಾ
ಹಾಗೆ ನೀವು ವಿಡಿಯೋ ಮಾಡ್ಕೊಳಕತ್ತೀನಿ.
ಹಾಡು ಹಾಡು.
ಬಾರಪ್ಪ ಬಳೆಗಾರ, ಹೇಗಿದೆಯೋ ನನ್ನ ತವರಿ ಹೋದರು ಬರಲಿಲ್ಲ ಹಡೆದವರ. ಬಹಳ ದೂರ ನನ್ನ ತವರ, ನಿನಗ ಹೇಳಿ ಕಳುಹಿದರ. ನನ್ನಮ್ಮ ಏನು ಹೇಳಿ ಕಳುಹಿದಳು ಬಳೆಗಾರ. ನಿನ್ನಮ್ಮ ಒಂದು ಹೇಳಿದಳು, ಅಪ್ಪ ಒಂದು ಹೇಳಿದನು. ನಿನ್ನಮ್ಮ ಒಂದು ಹೇಳಿದಳು, ಅಪ್ಪ ಒಂದು ಹೇಳಿದನು. ಬಾರಪ್ಪ ಬಳೆಗಾರ, ಹೇಗಿದೆಯೋ ನನ್ನ ತವರ. ವರುಷ ತುಂಬಿ ಹೋದರು ಬರಲಿಲ್ಲ ಹಡೆದವರ. ಅಮ್ಮ ಏನು ಹೇಳಿದಳು, ಅಪ್ಪ ಏನು ಹೇಳಿದಳು, ನನ್ನಣ್ಣನ ಅತ್ತಿಗೆ ಏನು ಹೇಳಿ ಕಳುಹಿದಳು. ಅಣ್ಣ ಒಂದು ಹೇಳಿದನು,
ಆತಿಗೆ ಒಂದು ಹೇಳಿದಳು,
ನಿಮ್ಮಣ್ಣನ ಅತ್ತಿಗೆ ಅಳುತ್ತಾ ಮಲಗಿದಳು. ಯಾಕಪ್ಪ ಬಳೆಗಾರ, ನಿನ ಕಣ್ಣಲ್ಲಿ ಕಣ್ಣೀರ, ಆನಂದದ ನನ್ನ ತವರಲಿ ಏನಾಯಿತು ಬಳೆಗಾರ.
ಏ ಗಪ್ಪು.
ಅಯ್ಯೋ ತಾಯಿ, ಮುಂದೇನೇನಾಯ್ತು ಬರುದಿಲ್ಲ ನನ್ಗೋದು.
ಹ್ಮ್ ಬರ್ತಾಳ ಸ್ನೇಹಿ.
ಯಾಕ?
ಒಟ್ಟ ಅವ್ರ ಅವ್ರ ಪಿರಾದ್ ಹೇಳಕಾರ ಇವ್ನಿಗೆ ಬಾರಿ ಖುಷಿ.
ಏ ಅದೇನೈತಲ್ಲ, ಬಾಳಿಯ ಬಲಕಾಯಿ ನಿಂಬಿಯ ಎಡಕಾಯಿ
ಬಾಳೆ ಬಲಕ್ಕೆ ಬಿಡು
ಅದು ಬೇರೆ
ನಟ್ಟ ನಡಬರ್ಕ ನನ್ನ ತವರ ಯಾರೇ ಇಲ್ಲದರ ಮನೆ.
ಸಿ, ಅದ್ ಹಾಡ್ ಪಿಕ್ಚರ್ ಒಂದದು.
ಪಿಕ್ಚರ್ದಂದ.
ಹ್ಮ್
ಭಾಗ್ಯದ ಬಳೆಗಾರ ತವರಿಗೆ, ಭಾಗ್ಯದ ಬಳೆಗಾರ
ಹೋಗಿ ಬನಂತವರಿಗೆ ಭಾಗ್ಯದ ಬಳೆಗಾರ ಹೋಗಿ ಬನಂತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೇನು, ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ತೋರಿಸು ಬಾರ ತವರೂರ.
ತವರಿಗೆ, ನಾ
ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಬಾಳೆ ಬಲಕ್ಕೆ ಬಿಡು, ಸೀಮೆ ಎಡಕ್ಕೆ ಬಿಡು, ಬಾಳೆ ಬಲಕ್ಕೆ ಬಿಡು, ಸೀಮೆ ಎಡಕ್ಕೆ ಬಿಡು, ನಟ ನಡುವೆ ನೀ ಹೋಗು ಬಳೆಗಾರ, ನಟ ನಡುವೆ ನೀ ಹೋಗು ಬಳೆಗಾರ, ಅಲ್ಲಿ ಹುಳು.
ತವರೂರ ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ.
ತವರೂರ ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನವರಿಗೆ.
ಯವ್ವ ನೋಡ್ರಿ ಫ್ರೆಂಡ್ಸ್, ಸರಿಗಮಪ ಕಟ್ಟನ್ರಿ. ಈ ಸದ್ಯಕ್ಕ ಸೌಡ್ ಇಲ್ರಿ, ಮತ್ತ ಸೌಡ್ ಮಾಡ್ಕೊಂಡ್ ಸರಿಗಮಪ ಕಟ್ತೀವ್ರಿ. ನಮ್ಮ ಮನೆಗೆ ಎಲ್ಲಾರು ನಾವು ಮಸ್ತ್ ಸಿಂಗರ್ಸ್ ಅದೀವಿ ಎಲ್ಲಾರು.
ಹ್ಮ್ ನಾವೇ ಈಗ ಮುಂದಿನ ಚಾಂಪಿಯನ್ಸ್.
ಅದು ಕುರು ನೋಡಟ್ ಹೈಲೈಟ್ ಕಾಣತೈತಿ. ನಿನ್ನ ಹಚ್ಕೊಂಡಿಲ್ಲ ಅದಕ್ಕೆ.
ಬಿಡವಿ.
ವಿಡಿಯೋ ಇಷ್ಟ ಆಗಿದ್ರೆ please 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 like, share and comment.
ಉಳುದು.
Next ವಿಡಿಯೋದೊಳಗೆ ಸಿಗೋಣ. ಎಲ್ರಿಗೂ ಬಾಯ್.